ಆ ಸುಂದರ ಬಾಲಿಗೆ ಹಿಂದೆ ಬಿದ್ದಿದ್ದ ಈ ಬಾಲಕ
ಮುಂದೆ ನೀ ಹೋದಾಗ ಹಿಂದೆ ನಾ.
ರಕ್ತದಲ್ಲಿ ಪತ್ರ ಬರೆದು ಫೋನ್ನಲ್ಲೇ ಕಳಿಸಿದ.
ರಕುತದೆ ಬರೆದೆನು.
ಒಲ್ಲೆ ಒಲ್ಲೆ ಅಂದ ಹುಡುಗಿ ಒಲಿದಿದ್ದು ಯಾರಿಗೆ? ಚುಟು ಚುಟು ಚುಮು ಚುಮು. ವಾರಂಟ್ ರಾತ್ರಿ ಹತ್ತು ಮೂವತ್ತಕ್ಕೆ.
ನೋಡ್ರಿ, ಒಂದು ಚಿಕ್ಕ ಬ್ರೇಕದ ನಂತರ ಈ ಮನೆಗೆ ಏನಾಗಿದೆ? ಎಲ್ಲಿ ನೋಡ್ರಿ ಬರೀ ಮೆಟ್ಟ ಹಾರಾಡಕತ್ತಾವ. ಯಾಕೆ ಯಾರು ಬಾಯಿಂದ ಮಾತಾಡಿ ಸಮಾಧಾನ ಆಗವಲ್ರು? ಸಹನೆ ಪರೀಕ್ಷೆವಾಗಿದೆ. ಮಗ್ಗಲ ಮನೆಯವರಿಗೆ ಬ್ಯಾಸರ ಆಗ್ಬಿಟ್ಟವ್ರೆ. ಈಕಿ ನಮ್ಮ ಮನಿ ತಂಗಿಕಿ, ಅಣ್ಣಗ ನಿಗರು ಹೊಂಟಾಳಿಕಿ. ಹಾಗಾದ್ರೆ ಅನ್ನೋದು ಮಾತು ಕೇಳುವಣ್ಣ, ಬಂಗಾರ ಚಪ್ಪಲಿ ಮಾತ್ರಕ್ಕೆ ಕಾಲಲ್ಲಿ ಹಾಕೊಳ್ಳೋ ತಲೆ ಮೇಲೆ ಇಟ್ಕೊಳಕ್ ಬರೋದಿಲ್ಲ ನಮ್ಮ ಅವ್ವ. ನಾವಲ್ಯ ಓ ತಲೆ ಮೇಲೆ ಇಟ್ಕೊಳಕ್ ಬರೋದಿಲ್ಲ ನೋವಿ. ನಾವು ಮೊಣಕಾಲಿಗೆ ಹಚ್ಚಿ ಓಡಾಡ್ತೀವಿ ಈಗ ಅದನ್ನ. ತಲೆ ಮ್ಯಾಗಿನ ಮಾಸ್ ಹಾರಿಲ್ಲ, ದೊಡ್ಡವ್ರಿಗೆ ನಿಗರಿ ಹೊಂಟಾಳಿಕಿ. ಬಾಯವ್ವ ಇಲ್ಲಿ ಬಾ. ನಾಗಿನಿ ಬಂದಂಗ ಆತಿದು. ಅಣ್ಣಗ ನಿಗಿರ್ ನಿಗಿರ್ ಹೋದಲ್ಲ, ಯಾರ್ದ ಆಧಾರ್ ಕಾರ್ಡ್ ಮ್ಯಾಗ ನಿಗಿರಾಡಿದಿ?
ನಿನ್ನ ಆಧಾರ್ ಕಾರ್ಡ್ ಮೇಲೆ ನಿಗರಾಡೀನಿ.
ಯವ್ವ ಸತ್ತ ನಾಲ್ಕು ತಾಸು ಆಗೈತ್ನಾ. ಸೋಮ್ಯನ ಗಾಳಿ ಮ್ಯಾಗ ಬದುಕಿನಿ ಬದುಕಿನಿ ಅಟ್ಟನ. ಈಗ ಅವ ಅಣ್ಣ ಯಾರ್ಗ ಕೊಟ್ಟು ಮದ್ವಿ ಮಾಡ್ತಾನಂತ, ಮದ್ವಿ ಮಾಡ್ಕೊಂಡು ಆರಾಮಿರ್ರಿ.
ಇಲ್ಲ ಇಲ್ಲ, ನಾನು ಕರಂರಾಜನನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ.
ಹ್ಮ್ ಯಾವ ಕುರ್ಸಾಲೆ
ಅವನೇ M B B S Karamraj. ಏ ಎಮ್ಮಿ ಬೋಳಸಲ್ಲ ಅವನು, ಎಂ ಬಿ ಬಿ ಎಸ್. ಎಲ್ಲ ಕರೆ ಎಲ್ಲಾರು ಕಲಿಸ್ಕೊಟ್ಬಿಡ್ತೀಯಲ್ಲ.
ನೀ ಅವಾಗ ನೋಡಿ, ಅವ್ರು ಈಗ ನೋಡ್ಯಾರ.
ಹ್ಮ್
ಅವ ಈ ಪುಕ್ಷೆಟ್ಟಿ ಚಾ ಕುಡ್ದೋದ್ನಲ್ಲ, ಅಲ್ಲ ಹಾಟನ ಮಗ ಒಂದು ಪುಕ್ಷೆಟ್ಟಿ ಕಾಪಿ ಕುಡ್ದಿಟ್ಟು ಗದ್ದಲ ಮಾಡಿದ್ನಲ್ಲ ಅವ. ಅವನ ನೀ ಲವ್ ಮಾಡಿ.
ಹಾ ಅವನೇ. ಎಸ್.
ಯವ್ವ ನಾವಲ್ಲಿ ಏನ್ ನೋಡಿ ಲವ್ ಮಾಡಿ?
ಅವನ ವಿಶಾಲವಾದ ಮನ್ಸು.
ಇಟ್ಟು ದೊಡ್ಡದೈತಿ ಅವಂದದು. ಅವನು ವಿಶಾಲವ ಯವ್ವ ಸಣ್ಣಾಗಿ ಮುದಳಕ ಹೋತ್ ನೋಡಿದು. ಅವಂದು ಕೆಳಗಿನ ಗೋಲ್ ಗುಮ್ಮಟ್ ನೋಡಿಲ್ಲ ನೀ?
ಹಾ,
ಗೋಲ್ ಗುಮ್ಮಟ್ ಮತ್ತೆ ಇಲ್ಲೇ ನಾಲ್ಕು ತಾಸು ಓಡಾಡಿ ಮತ್ತೆ ಇಲ್ಲೇ ಯಾವಾಗ ಹೋಗ್ತೀನಿ? ಹಾ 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 ಇದು ನಿಮ್ಮದು ಒಂದೇ ಭೇಟಿ ಎಲ್ಲಿಗೈತಿ?
College
Wow, so nice. ಎರಡನೇದು
canteen.
What a beautiful.
ಹೊಲ್ದಾಗಿಲ್ಲ ಬ್ಯೂಟಿಫುಲ್. ಮೂರನೇದು
ಇಲ್ಲೇ ಮನೇಲಿ.
ಗಟ್ಟಿಯವ ನೀನು,
ಯಾಕೆ?
ಧೈರ್ಯ ಮೆಚ್ಚಬೇಕು ನಿಂದು. ಒಂದನೇದು ಕಾಲೇಜ್, ಎರಡನೇದು ಕ್ಯಾಂಟೀನ್, ಮೂರನೇದು ಇಲ್ಲಿ, ನಾಲ್ಕನೇ ಡೈರೆಕ್ಟ್. ಏಯ್ ರೇ ಇಂಥ ನೋಡ್ತಿಲ್ಲ ಬರೀ ಗಜಮ ಗಿಜಮ. ದಸರಾ ಐತಿ ಈಗ, ಬರೀ ಭಜನಾಟ ಈಗ. ಅಕಸ್ಮಾತ್ ಅವ ಇಲ್ಲ ಅಂದ್ರ
ನಾನು ಸತ್ತೋಗ್ಬಿಡ್ತೀನಿ.
ಯಾರ ಸುಖಕ್ಕ? ಅಲ್ಲ ಬೇಕಲ್ಲ, ಯಾರ ಸುಖಕ್ಕೆ ಸಾಯ್ತಿ? ಹಾ, ಅವ ಅವಂದ್ ಅಡ್ರೆಸ್ ಅಲ್ಲಿ ಸಿಕ್ಕೊಂಡೈತ್ ನೋಡು. ಚಾರ್ ಪಾರ್ ಚಾರ್ ಪಾರ್ ಯಾಮೆ ಬಾಯ್. ನೀ ಸಾಯ್ತಿ.
ಹೌದು.
ಯಾರನ್ನ ಊರ್ಲ್ ಹಾಕೋರ್ ನೀವು? ಇನ್ಸ್ಟಾಗ್ರಾಮ್ದಾಗ ನೀವ ಹಾರ್ಯಾಡೀರಿ ತಿಂಗಳದಿಂದ.
ಯಾವಾಗ? ಯಾಕೆ?
ಚಲೋ ಬ್ರಿಡ್ಜ್ ನೋಡೋದು. ಹಾ ಬೇಬಿ ಬ್ರಿಡ್ಜ್ ಚೆನ್ನಾಗಿದೆ, ಸೆಲ್ಫಿ ತಗೊಳ್ಳೋಣವಾ, ಪಟ್ಟ ನುಗ್ಗಿ ಬಿಡೋದು. ಅವಂದು ಪುಣ್ಯ ಗಟ್ಟಿತ್ತು, ಈಶಾಡಕ್ ಬಂತು, ವಾಪಸ್ ಬಂತು. ಇದ್ರದ್ದೇನ್ ಗಟ್ಟಿ ಐತಿ? ಹಾ, ಅದು ಒಂದ ಗಟ್ಟಿ ಐತಿ ಅವಂದು. ಹೊಟ್ಟಿ ತಗೊಂಡ್ ಡಬ್ ಹೆಂಗ್ ಬೀಳ್ಬೇಕವ, ಹಿಂಗ ಬರ್ಬೇಕು, ಹಿಂಗ ಹಿಂಗ ಕುರ್ ಬೀಳಲ್ಲವ. ಮೊಸಳು ಭಯ ಆಗ್ತಂದ್ರ ನೀ ಇಲ್ಲಂದ್ರ ಅವ ಇಲ್ಲಂದ್ರ ನೀ ಸಾಯ್ತಿ, ನೀ ನೀ ಇಲ್ಲಂದ್ರ ಅವ ಪುಗ್ಸಟಿ ಬಿದ್ದಾನ, ಸಾವ ಯಾಕೆ ಸಾಯ್ತಾನ?
ಹೌದು. ಅವನು ಸಾಯ್ತಾನ.
ನೋಡ್ಯಾನವ A T M any time money ತಕ್ಕುರು ಸಾಲ್ಯ.
ಹಾಗೆಲ್ಲ ಮಾತನಾಡಬೇಡ, ಅವನು ತುಂಬಾ ಒಳ್ಳೆಯವನು,
ಹಾಗೆಲ್ಲ ಹಾಗೆಲ್ಲ ಮಾತಾಡಬೇಡ. ಅವನು
ತುಂಬಾ ಒಳ್ಳೆಯವನು.
ನಿಮ್ಮ ಅಣ್ಣಗೇನ್ ಜಂಗ್ ಹತ್ತೈತನು? ಅವನು ನಿಮ್ಕಿತ ಒಳ್ಳೆವ ಅಕ್ಕ, ಅವನ ಮದುವೆಕ್ಕಿ.
ಹೌದು, ಅವ ಇಲ್ಲ ಅಂದ್ರೆ ನಾ ಬದುಕೋದಿಲ್ಲ. ಅವ ಬೇಕಂದ್ರೆ ಬೇಕಷ್ಟೆ.
ನಿನ್ ನಿನ್ ಕರ್ಮದ ನಾ ಏನ್ ಮಾಡ್ಲಿ ಈಗ? ನಿಮ್ಮಿಬ್ಬರು ವಿಷಯ
ನಮ್ಮ ಅಣ್ಣಗೆ ಹೇಳಿ ಒಪ್ಪಿಸಲ್ಲ ನೀನೇ.
ನಾ ನಾ ಚಂದ ಇರೋದ್ ನಿನಗೆ ಇಷ್ಟ ಇಲ್ಲನ?
ನಾ ಚಂದಿರೋದು ನಿನಗಿಷ್ಟ ಇಲ್ಲನಾ?
ನೀವಿರ್ರಿ, ನನಗ್ಯಾಕೆ ನಡ ಬರ್ತಿರ್ತೀರಿ? ಹಾ, ನಾ ಏನ್ ಹತ್ತಿದವನೇ ಬಿತ್ತಿದವನೇ, ನಾ ಏಕೆ ಬೇಕು ನಿಮಗೆ? ಇದು ಏನದು?
ಅದು ಇಲ್ಲ, ನೀ ನಮ್ಗೆ ಹತ್ತಿದವ.
ಹ್ಮ್, ನಾ ಅವನ್ ಮುಂದೆ ಹೇಳ್ಬೇಕು.
ಹೌದು, ನಮ್ಮ ಅಣ್ಣಗೆ ಹೇಳಿ ಒಪ್ಪಿಸ್ಬೇಕು.
ಈಗ ನಿಮ್ಮಿಬ್ಬರ ವಿಷಯ ನಾನು ಅಲ್ಲಿ ಹೇಳ್ಬಿಟ್ಟೆ ಅಂದರೆ ನಿಮ್ಮ ಅಣ್ಣ ನಿಮ್ಮ ಒಳಗೆ ಹೋಗಿ ನಾನು ಹಿಡ್ತಾ ಹಿಡ್ದೆ ಗುಮ್ತಾನೆ, ಗುಮ್ಮಿಸ್ಕೊಲ.
ಹಾ, ಇದೇನು ವಸ್ತಲ್ಲ, ಗುಮ್ಮಸ್ಕೋ.
ಅವ್ವ ಪ್ರೀತಿ ನಿಮ್ದು, ಗುಮ್ಮಣಿಕೆ ನಮ್ಮದು.
ಹ್ಮ್,
ನಿಮ್ಮ ಅಣ್ಣ ನಮ್ ದಿಟ್ಟಿಸ್ ನೋಡಿ ಎನ್ನಿ ಹೆಂಗಾಗ್ಯಾನ?
ನೋಡಿನೆಲ್ಲ, ಹೀರೋ ಇದ್ದಂಗದನ.
ಹಾ, ಕಣ್ಣಿ ಕಾಮನೆಗೆ ಐತ್ ನೋಡಿ ನಿನಗೆ.
ಯಾಕ
ನಿನಗೆ ಗೊತ್ತದ, ನನಗೆ ಕೇಳಿದ್ರೆ ಯಾಕಂದ್ರೆ ನನಗೆ ಯಾಕ ಡಾಕ್ಟರ್ ಕೇಳು, ಕಣ್ಣು ಹಳದಿಯಾಗ್ಯಾವ ಹೇಳಿನಿ.
ಮತ್ ನೀನ ಅಂದಲ್ಲ. ಆಯ್ತಾ?
ಹಾ, ಓ ಮನ್ಯಾಗ ಕ್ಲಿನಿಕ್ ಐತಿಲ್ಲ ಈಗ. ಹ್ಮ್, ನನಗೆ ಯಾವ್ದೂ ಚಿಂತೆ ಹತ್ತಿಲ್ರಿ.
ಯಾಕ?
ನಾಳೆ ಇವ್ರದ್ದು ಪ್ರಥಮ ರಾತ್ರಿ ಹೆಂಗ?
ಅವಂದು ಅವನ ನಡೆ ಸ್ಟೈಲ್ ನೋಡಿ ಎನ್ನಿ.
ನೋಡಿನಲ್ಲ, ಡಿಟ್ಟು ಸುದೀಪ್ ಇದ್ದಂಗದಾನ.
ಆ
ಸುದೀಪ್, ಕಿಚ್ಚ ಸುದೀಪ್.
ಅವನೊಂದು ಕೂದ್ಲಾಕ ನನವ ನೋಡಿಲ್ಲ?
ಎಲ್ಲ ಅಕ್ಕನವ. ನೋಡಿನಲ್ಲ.
ನಾ ತೋರಿಸ್ತೀನಿ ನೋಡಿ ಹೆಂಗ್ ನಡೀತಾನವ. ಗೌದದೆ ಗೌದದೆ ಮೊದಲ ವಾಂಕವ, ಅದರಾಗ ಈ ಕೈ ಕರೆಂಟ್ ಹೊಡೆದಂಗ ಆಗಿರ್ತೈತೆ ಒಂದು. ನಾಳೆ ನಿಮ್ದು ಪ್ರಥಮ ರಾತ್ರಿ, ನೀ ಬಿಳಿ ಸೀರೆ ಉಟ್ಕೊಂಡ್ ಬಂದಿರ್ತಿ.
ಬಿಳಿ ಸೀರೆ ಅಕ್ಕ.
ಅವು
ಹೈ, ನೀ ನಾವ್ ಇರೋದ್ಲ ಸಾವ್ ಹಿಡಿಯೋನ?
ಎದಕ್ಕ ಕಳ ಬರ್ಬೇಕಲ್ಲ ಅದಕ್ಕ.
ಬಿಳಿ ಸೀರೆ ಅಂತೀಯಲ್ಲ ಮತ್ತ. ಏ, ನೀ ಅನಾಹುತ ಅದಿಯಪ್ಪ, ಅನಾಹುತ ಅದಿ.
ಅನಾಹುತ ಇದ್ದಿದ್ದಕ್ಕ ಸಾಲ್ಯಾಗ ಬಾಳೆ ಮಾಡಿನ
ನೀ ಎದ್ರಾಗಾದ್ರೂ ಬಾಳೆ ಮಾಡ್ತಿ.
ಅವ. ನೀ ಹಾಲ್ ತರ್ಬೇಕ್ ರೀ ತಗುರಿ ಅಂತ ನೀ ಬರ್ಬೇಕ.
ಹ್ಮ್
ಅವ ವಾಂಕ ಮನ್ಸದ್ ಮ್ಯಾಗ ಕೊಂಡಿರ್ತಾನ. ನೀ ನಾಚಿಕೆ ಹಿಂಗ್ ಹಿಂಗ್ ನಿನ್ ಮಕ ಹಿಂಗಾಗಿರ್ತೈತಿ, ಅವನ ಕೈ ಹಿಂಗಾಗಿರ್ತೈತಿ. ಎರಡ್ ತಾಸ್ ಬರೀ ನಿಮ್ದು ಹಾಲಿಂದ್ರದಾಗ ಗುಡ್ಡಾಡ್ತೀರಿ ನೀವು. ಉದನ್ ಕಡ್ಡಿ ಅಂಕುರು ಮೊದಲ ಹಚ್ಚಿರಂಗಿಲ್ಲ ಅಲ್ಲಿ. ನಿಮ್ಮ ಕರ್ಮ ಅದು, ನಾ ಏನ್ ಮಾಡಕ್ಕಾಗಲ್ಲ. ಈಗ ಅವನ್ ಮುಂದೆ ಹೇಳ್ಬೇಕು,
ಅವನ್ ಮುಂದಾಗಲ್ಲ, ನಮ್ಮ ಅಣ್ಣನ ಮುಂದಾಗ ಹೇಳು.
ಅಣ್ಣನ ಮುಂದೆ.
ಹಾ.
ರಾವಣ್ಯಾಗ ಹುಟ್ಟ್ಯಾನವ. ಎಲ್ಲಾರು ತಲಿ ಮುಂದೆ ಮಾಡಿ ಹುಟ್ಟಿದ್ರ ಇವ ಮೊಣಕಾಲ್ ಹಚ್ಚಿ ಬಂದ. ನೀವ ನರ್ಸ್ ಬೈ ಎರಡ್ ಸಲ ಗುದ್ದಾಡಳ, ತೆಗಿಬೇಕು ತೆಗಿಬೇಕಂತೇಳಿ ಶೆಟ್ಟ ಬಂದ್ಬಿಟ್ಟೈತಿ. ಈ ಬಟ್ಟೆ ಹಿಂಗ್ ತುರುಕಿ ಹಿಂಗ್ ತೆಗೆದು ಬಿಟ್ಟಾಳ, ಬಟ್ಟ ಹೋಗೈತೆ ಆಕಿಂದು. ಮೊದಲ ರಾ ಯಮಗಂಡ ಕಾಲದಾಗ ಹುಟ್ಟಿದವ ಅವ. ಅವ್ ನೋಡಿಲ್ಲ ಹೆಂಗದನವ. ನಂದ ಒಂದ್ ದೇಹ ಒಂದ್ ತೊಡಿ ಆಗಲ್ಲ, ಹಿಚಿಕಿ ಬಿಡ್ತಾನವ. ಟಮಾಟೆ ಹಿಚಿಕಿದಂಗೆ ಪಚ್ಚ ಪಡಲ್ಲ ಗಚ್ಚ ಗಡಲ್. ನಡಿ ಸಾಲಿ ಬಿಡ್ತು, ಊಟ ಮಾಡಿ ಡಬ್ ಮಕ್ಕೋರಿ. ನಾ ಹೇಳ್ಬೇಕು ಈಗ. I will
please ಹೇಗಾದ್ರೂ ಮಾಡಿ ಹೇಳಿ ಒಪ್ಪಿಸು.
ನಾನು ಇಲ್ಲಿ ಒಪ್ಪಿಸ್ತೀನಿ, ನೀನು ನಾಲ್ಕು ಮಂದಿಗೆ ತೆಗ ತೊಡ್ರಿಗೆ ಹೇಳಿಬಿಡು.
ಹ್ಮ್ ಇಲ್ಲ,
ಏ ತೆಗ ಹೇಳಿ ಹೇಳಿ ಏನಾಗಲ್ಲ. ತೆಗ ತೋಡು, ಇಲ್ಲಿ ಯಾರು ಹಲಿಗೆ ಬಾಸರ ನೋಡಿ ಹಚ್ಚಿ ಬಿಡು ಅವ್ರಿಗೂ. ಹಾ ನೀ ತುದಿಗೆ ನಿಂತು ಬಿಡು.
ಅಲ್ಲಿ ಅದಾರ ಗೋಪೆ ಅದಾನ, ಯಮನಪ್ಪಣ್ಣ ಅದಾನ, ರಮೇಶಪ್ಪ ಅದಾನ, ಎಲ್ಲಾರು ಅದಾರ. ಇಲ್ಲಿ ನಮ್ಮ ಅಣ್ಣಾರ್ ಅದಾರ.
ಓ ಅಂದ್ರೆ ಎಲ್ಲರಿಗೂ ರೆಡಿ ಮಾಡಿ ಕರ್ಕೊಂಬಂದೆ ನೀ.
ನಾಲ್ಕು ಮಂದಿ ಎಲ್ಲ, ನಾಲ್ಕು ಮಂದಿ ಅದಾರ.
ಹಾ ಹೆಣ ಹೊರಕ್ಕ.
ಹ್ಮ್
I will try, you take this your ಮೂಲಿ.
okay ಓಕೆ.
ಹ್ಮ್ ಇವ ನಮ್ಮ ಗೌಡಪ್ಪ. ಇವನು ನೋಡೋದೇನು, ಆ ಪ್ರಜ್ವಲ್ ರೇವಣ್ಣ ನೋಡೋದೇನು ಎರಡು ಬಂದ. ಅವ ಹೆಂಗಸರ್ನ ಬಿಟ್ಟಿಲ್ಲ ಇವ. ನಾ ಅಂದಿಲ್ಲ ಇದನ್ನ. ಗೌಡ್ರ ಗೌಡ್ರ.
ಏನಲ್ಲೇ
ನೋಡ್ರಿ, ಮಾತಾಡಂದ್ರೆ ಯಾಡ ಮಾತಾಡ್ತೀನಿ, ಇಲ್ಲ ದನಕರಗಳ ತಗೊಂಡು ಮೈಸಕ್ ಹೋಗಂದ್ರ ಹೋಗ್ತೀನಿ.
ತನಗೆ ತಿಳಿಲಿಲ್ಲ ಅಂದ್ರೆ ಗ್ವಾಡಿ ಕೇಳ್ಬೇಕಂತ ಹಿರಿಯರ ಹೇಳ್ಯಾರ. ಆಯ್ತು ಹೇಳಿ, ನಿಂದೊಂದು ಏನೈತೆ ಆಗ್ಲಿ.
ನೋಡ್ರಿ, ತಾಯಿ ಇಲ್ಲದ ಮಗಳು ಅಂತೇಳಿ ಅದನ್ನ ಪ್ರೀತಿಯಿಂದ ನೀವ ಸಾಕಿರಿ.
ಅದಕ್ಕೆ
ಅಕ್ಕಿ ಕೇಳ್ದಾಗ ಒಮ್ಮೆ ಬೆಳ್ಳಿ ಕೊಡಿಸಿರಿ, ಬಂಗಾರ ಕೊಡಿಸಿರಿ, ರೊಕ್ಕ ಕೊಡಿಸಿರಿ, ಎಲ್ಲಾನು ಕೊಡಿಸಿರಿ. ಇದೊಂದ್ ಕೇಳ ಕೊಡಿಸ್ಬಿಡ್ರಿ ಅಲ್ಲ.
ಒಂದ್ ವೇಳೆ ನನ್ನ ಜಗದಾಗ ನೀ ಇದ್ದ ನಿನ್ನ ತಂಗಿ ಏನ್ರ ಅಂತ ಬಿಕಾರಿನ ಮದುವೆ ಆಗ್ತಾನಂದ್ರೆ ಕೊಟ್ಟು ಮದುವೆ ಮಾಡ್ತಿದ್ದೇನೆ?
ನಮ್ಮ ನಮ್ಮ ಅಕ್ಕಂಗಿರ ಚಂದಿರ ಕೊಡ್ಬೇಕ್ರಿಪ್ಪ.
ಏ, ಬಿಕಾರಿ ಬುದ್ಧಿ ಬಿಕಾರಿ ತರನ ಯೋಚನೆ ಮಾಡುತ್ತೆ, ಸಾಧ್ಯನೇ ಇಲ್ಲ. ಅಂತ ಸಂದರ್ಭ ಏನಾದ್ರೂ ಬಂದದ್ದೇ ಆದ್ರೆ ಏಳಿಗೊಂತಟ್ಟು ವಿಷ ಹಾಕಿ ಕೊಂದಾಕ್ತೀನಿ ವಿನಃ ಈ ಮದುವೆ ನಡೆಯೋದಕ್ಕೆ ನಾನು ಬಿಡೋದಿಲ್ಲ.
ನಾನು ಬಿಡಂಗಿಲ್ಲ,
ಆ
ನಾರ್ ಎಲ್ಲಿ ಬಿಡ್ತೀನಿ ಸುಮ್ಮೀಗ. ಈಗ ಅದು ಬಿಸಿ ರಕ್ತ, ಪ್ರೀತಿಯನ್ನು ಎರಡು ಅಕ್ಷರ ಒಳಗ ತೇಲಾಡಕತ್ತಾಳ. ನರಕನು ಮೂರ್ ಅಕ್ಷರ ಅನುಭವಿಸಿದಾಗ ಗೊತ್ತಾಗುತ್ತ ಹೆತ್ತವ್ರ ಕಷ್ಟ ಎಂತದ್ದು ಅಂತ. ಈಗ ಸದ್ಯ ಎಲ್ಲ ನಿಂದ ಯಾವ ನಿಂದ ಯಾವ ಅನ್ನೋದು. ನಮ್ದು ಟೈಮ್ ಬಂತು, ಒಲ್ಲಟ ಪಲ್ಲಟ ಪಲ್ಲಟ ಉಲ್ಲಟ.
ಗೌರ್ಯ, ಇದ್ರೊಳಗೊಂದ್ ಸ್ವಲ್ಪ ಏನ್ರ ವ್ಯತ್ಯಾಸ ಆತು.
ಬಾಳ್ ಬಿರುಸು ಬಿತ್ತದ.
ಆದ್ರೆ ಒಂದ್ ಷರತ್ತು, ನಾನು ಸಂಪೂರ್ಣವಾಗಿ ಒಪ್ಪಿಗೆ ಕೊಡುವರೆಗೂ ಈ ವಿಷಯದಲ್ಲಿ ಮುಂದುವರಿಬಾರ್ದಂತ ಹೇಳ ಅವಳಿಗೆ.
ನೀವು ಬಿಡ್ರಿ, ನೀವ್ ಇವ್ರ ಚಿಂತೆ ಬಿಡ್ರಿ. ಇನ್ನ ಇನ್ ಇದನ್ನ ಹೆಂಗ ದಂಡಿಗೆ ಹಸ್ತೀನಿ ನೋಡಿ ಈಗ ಇದನ್ನ. ಬಾಯವ ನಿಂದ ಪಾಳೆ ಬಂತು ಬಾ.
ಏನಂದ್ರು ಅಣ್ಣ?
ಇದು ಮೊಲ ಹಿಡಿಯಕ್ ಹೋಗಿದ್ದೆ ನೀ ಮೊದಲ,
ಯಾಕ
ಯಾಕ ಸಂಶಯ ಅಂತ ನನಗ. ಅದಕ್ಕೆ ನಾಲ್ಕೈದು ಮಂದಿ ಇರ್ಬೇಕು ನೀವು. ಹಿಂಗ ಹಾಕಿ ಸರ ಅಮ್ಮ
ಹಂಗ್ ಮಾಡಿದ್ರ?
ಕಡಕ್ ನೀನ ಗೆದ್ದಿಲ್ಲ ಇದ್ರಾಗ.
ಹೌದಾ? ಏನಂದ್ರು ಅಣ್ಣ?
ಯಾರಿಗ್ ಗೊತ್ತು
ನನ್ ಮದ್ವೆಗೆ ಒಪ್ಲಿಲ್ವಾ?
ಒಪ್ಪ್ಯಾನ.
ಯಾವಾಗಂತೆ ಮದ್ವೆ?
ಆದ್ರ ಲಾಸ್ಟ್ ಡೈಲಾಗ್ ಏನಂದ ಗೊತ್ತಿಲ್ಲ. ನಾನು ಹ್ಞೂ ಅಂದೆ. ಏನಂದ ಹೇಳವ?
ಏನಂದ?
ಆದ್ರೆ ಒಂದು ಮಾತು ಯಾರಿಗ್ ಬರ್ತದ. ಆದ್ರ ಅಣ್ಣ ಕಂಡೀಷನ್ ಹಾಕ್ಯಾನ, ನೀ ಕಾಲೇಜ್ಗೆ ಒಬ್ಬಾಕಿ ಹೋಗ್ಬೇಕು.
ಏನಂತ? ಹೌದಾ, ಆಯ್ತ್ ಬಿಡು, ಕರಮರಾಜನ್ ಕರ್ಕೊಂಡು ಹೋದ್ರಾಯ್ತು.
ಕುತ್ತಿಗೆ ಮ್ಯಾಗ ಕಾಲ್ ಕೊಟ್ಟನಿ ಅಂದ್ರೆ ಮೂಗನ್ಯಾಗ ರಕ್ತ ಜಿಗಿತೈತಿ ಒಂದು. ಅವನು ಬರಂಗಿಲ್ಲ, ನಾ ಬರ್ತೀನಿ.
ನೀನಾ?
ಈಗ ಮೊದಲು ನಂಗೆ ಅವಸರ ಬೌಸರ್ ಮಾಡಿ, ಏ ನನಗೆ ಬಿ ಎಂ ಡಬ್ಲ್ಯೂ ಕಾರ್ ಕೊಡ್ರಿ, ಸ್ಕೂಟಿ ಕೊಡ್ರಿ, ಅದು ಕೊಡ್ರಿ, ಇದು ಕೊಡ್ರಿ, ನೋ
ನೀ ಯಾಕೆ ಬರ್ತಿ ಬಿಡು. ಹಾ, ಮತ್ತೇನ್?
ಪೆಟ್ಟು ಪಿಸ ಕಾಣಂಗಿಲ್ಲ. ಮೂರು ಗಾಲಿ ಟಮ್ ಟಮ್ ತರ್ತೀನಿ, ನಾನಾ ಹೊಡ್ತೀನಿ, ನೀ ಹಿಂದ್ ಕೊಡ್.
ಸಾಕು, ಗ್ಯಾಸ ಖಾಲಿ ಆತ್ ನಂದು.
ನಂದು ಕಾಲೇಜ್ ಬಿಡ್ತು, ಕಾಲೇಜ್ ಬಿಡ್ತು.
ಹಾ, ಯಾವಾಗ ಹೋಗಿ?
ಹಾ,
ನಾ ಈಗ ಆಟೋ ಮನಿಗ್ ತಂದ ಹಚ್ಚಿನ.
ಅಯ್ಯ ತಂದು ಹಚ್ಚಿ ಕರ್ಕೊಂಡ್ ಹೊಂಟಿದ್ದೆ ಪಟ್.
ಓ, ನೀ ಹಿಂದ್ ಕುಂತಿದ್ದೇನ?
ಹಾ, ಕುತ್ಕೊಂಡಿದ್ದೆ.
ಅದಕ್ಕ ಸೈಲೆನ್ಸರ್ ಪೈಪ್ನ್ಯಾಗ ಹೋಗಿ ಬರಕತ್ತಿತ್ತದು. ನಾ ಅದು ಗ್ಯಾಸ್ ಖಾಲಿ ಆಗೈತಿ ಅದಕ್ಕೆ ಬಂದೈತಿ ನಾ ತಿಳ್ಕೊಂಡಿನಿ. ಹಿಂದೆ ಚಿಗಾವ್ ಕುಂತಾಳ ನೋಡ ಇಲ್ಲ.
ಅಯ್ಯೋ ಕಾಕ ನೋಡ್ಬೇಕಲ್ಲ.
ಹ್ಮ್ ಆಮೇಲೆ ನೀ ಮಾಸ್ತರ್ನ ಬಾಳ್ ನೋಡಂಗಿಲ್ಲ.
ಹೌದಾ? ಯಾಕೆ?
ಮಾಸ್ತರ್ ಬಾಳತ್ ನಿನ್ನ ನೋಡಿದ ಅವ ಊರಾಗ ಇಳಂಗಿಲ್ಲ.
ಅದೇ ಯಾಕೆ?
ಅದು ನಿಮ್ಮ ಅಣ್ಣ ಕೇಳು. ನಡಿ, ಇವ್ರ ಜೊತೆ ಮಾತಾಡಿ ಮಾತಾಡಿ ತಲೆ ಚಿಟ್ಟಿ ಹಿಡಿತ್ ನನಗೆ.
ಕರಿ ಹಂಗಾರ.
ಎಗ್ರೆಸ್ ಮಾಡು, ಆದ್ರ ತತ್ತಿ ಹಾಕಬೇಡ.
ಹೆಗ್ರೇಸಾ? ಆಯ್ತು. ಏ ತತ್ತಿ ಹಾಕ್ಲಾರ ಎಗ್ರೆಸ್ ಹೆಂಗ್ ಮಾಡ್ಲಿ ನಾನು?
ಮ್ಯಾಗ ಎಗ್ ರೈಸ್ ಅಂತ ಬಡಿ, ಕೆಳಗ್ ರೈಸ್ ಇಡು.
ಹೌದಾ, ಆಯ್ತು ಬಿಡು.
ಜ್ಯೂಸ್ ಮಾಡಕ್ ಬರ್ತಾ ನಿಂಗ?
ಹಾ, ಯಾವ ಜ್ಯೂಸ್ ಹೇಳು, ಎಲ್ಲ ಜ್ಯೂಸ್ ಮಾಡ್ತೀನಿ ನಾನು ಪಟಾಪಟ್.
ಹುಣ್ಸೆ ಹಣ್ಣಿನ ಜ್ಯೂಸ್
ಹ್ಮ್
ಮಾಡಕ್ ಬರ್ತಾ? ಹೆಂಗ್ ಮಾಡ್ತೇಳು? ಗ್ವಾಡಿಗೆಲ್ಲ ಸಿಡಿಸಿದ್ ನೋಡವ. ಆ ಜ್ಯೂಸ್ ಅಲ್ಲಪ್ಪ, ಹುಣ್ಸೆ ಹಣ್ಣಿನ ಜ್ಯೂಸ್.
ನನ್ನ
ಹುಣ್ಸೆ ಹಣ್ಣು ಜ್ಯೂಸ್ ಮಾಡೋ ವಿಧಾನ ಹೇಗೆ?
ನಂಗೆ ಗೊತ್ತಿಲ್ಲ.
ಯೂಟ್ಯೂಬ್ ಚಾನೆಲ್ ಅಲ್ಲಿ ನಂದು, ನಾ ಹೇಳ್ತೀನಿ ನೋಡು.
ಹಾ, ಹಾಯ್ ಫ್ರೆಂಡ್ಸ್, ಇವತ್ತು ಹೊಸ ವಿದಾಯ.
ಹಾ ಫ್ರೆಂಡ್ಸ್, ಇವತ್ತು ಹೊಸ ವಿಧಯ. ನಮ್ಮ ಯೂಟ್ಯೂಬಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ.
ಬಾಜು ಏನು ಹೊಡಿಬೇಕು?
ಬಾಜು
ಎಷ್ಟು ಮಂದಿ ಹೊಡೆದಿರು ಯಪ್ಪ. ಓಕೆ, ಮೊದಲು ಹುಣಸೆ ಹಣ್ಣು ನೀರಿನಲ್ಲಿ ತೋಯಿಸಬೇಕು.
ಯಾವ ಹುಣ್ಸೆಹಣ್ಣು?
ಆ ಯಾವ್ದ್ರ ತುರುಕು ಒಟ್ಟು ಹುಣಸೆ ಹಣ್ಣು ಮಾಡ ಯವ್ವ.
ಹಸೆ ಹುಣ್ಸೆಹಣ್ಣ? ಹಾ, ಓಕೆ ಓಕೆ.
ತದನಂತರ ಅದನ್ನು ನೀರಿನಲ್ಲಿ ತೆಗೆದು ಕಿವುಚಬೇಕು.
ಹೆಂಗ ಕೈಲ ಮಿಕ್ಸರ್ ಹಾಕ್ಬೇಕ?
ಕಾಲಿಗೆ ಹಾಕಿ ಕಚ್ಚ.
ಕಾಲಿಲ್ಲ ಚಪ್ಪಲ್ ಹಾಕೊಂಡ?
ಹಾ ಹಾ ಬೂಟ್ ಹಾಕೊಂಡ್ ಬರ್ರಿ ಸೋಲೆತ್ತಾಗ.
ಓಕೆ, ಇದೇ ಬೂಟು.
ಏ ಅವ್ವ, ಇದು ಏನೂ ಮಾಡಬೇಡ, ಬೆಂಡೆಕಾಯಿ ಪಲ್ಯ ಮಾಡು.
ಹೇ, ಅದು ಜಳಕ ಏನ ಅಂತಿದ್ದಿಲ್ಲ.
ಏ ಹುರಿ ಬೇಡ ಅದನ್ನ, ಒಟ್ಟ ಹುರಿ ಬೇಡ ಅದನ್ನ.
ಹಾ ಹಾ,
ಹಂಗ ಹಿಂಗ ಹಾಕಿ ಹಿಂಗ್ ತೊಳೆದ್ ಬಿಡು. ಹಿಂಗ ತಗದ ಅಂದ್ರ ಅವ್ನು ಅವನು ಲಾಳಿ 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 ಬೀಳ್ಬೇಕು. ಚಪ್ ಚಪಾತಿ ಬಂತಂದ್ರೆ this is A ಬೆಂಡೆಕಾಯಿ ಪಲ್ಯ.
ಇದು ಲವ್ಳಿ ಲವ್ಳಿ ಅಂದ್ರ
ಲಾಳಿ ಲಾಳಿ ಲಾಳಿ.
ಅದೇ ಲವ್ಳಿ ಲವ್ಳಿ ಅಂದ್ರೆ ಏನು?
ಹಾ, ಅದ ಅದ ಮಾಡೋಗ್ನಿ. ಲಾಳಿ ಲಾಳಿ.
ಓಕೆ ಓಕೆ,
ಓಕೆ, ಮತ್ತೆ ಲವ್ ಸಕ್ಸಸ್ ಆಗೈತಿ, ಮತ್ತೆ ಹುರುಪ್ನ್ಯಾಗ ಅದಾಳ ಈಗ ಆಕಿ.
ಆಯ್ತು. ನಮ್ಮ ಅಣ್ಣನ್ ಕೇಳಿ ಒಪ್ಸಿದ್ದಕ್ಕೆ ತುಂಬಾ thanks.
ಹ್ಮ್, ತುಂಬಾ thanks. ಚುರ್ಮುರ್ ಹೇಳು.
ಏನ್ ಹೇಳಿದ್ಲಲ್ಲೇ ತಂಗಿ?
ಅಣ್ಣನ ಗೆದ್ದ.
ಹೌದಾ?
ತಂಗೇನ್ರಿ ತಂಗಿದೇನು ಕುಂಡ್ರಂದ್ರ ಕುಂಡ್ರಬೇಕು, ನಿಲ್ಲಂದ್ರ ನಿಲ್ಬೇಕು. ಅಣ್ಣಂದ ಹಂಗಲ್ಲ.
ಹ್ಮ್
ಹೌದು, ಮಮ್ಮಿ ಮಮ್ಮಿ ಹೋಗೋ ಮುಂದೆ ಒಂದ್ ಮಾತಂದು, ನೀವೇನೋ ಎಲೆಕ್ಷನ್ ನಿಂತೀರಿ ಅಂತ.
ಏನಂತ?
ಚಾಲು ಆತ್ ನೋಡಿದ್ರೆ ಹೆಣ ಆಗತ್ಲೆ. ಎಲೆಕ್ಷನ್ ಅಂದ್ರ ಸಾಕ್.
ಮೂರು ಸಲ ಗೆದ್ದನ್ಲಿ.
ಹ್ಮ್ ಅದಕ್ಕ ಮನೆಗೆ ಹೋಗೋರು ಬರೋರು ಗದ್ಲ ಬಾಳ.
ಹೌದಲ್ಲ, ಓಟ್ ಹಾಕ್ತಾರ.
ಅವ್ರು ಓಟ್ ಹಾಕ್ತಾರ ಬಿಡ್ತಾರ ಗೊತ್ತಿಲ್ಲ, ಊಟ ಮಾಸ ಶಿಸ್ತು ಹತ್ತ.
ಏಯ್ ಹ್ಮ್
ಅದಕ್ಕ ಚ ಚ ಚಪಾತಿ ಮಾಡ್ಬೇಕಂತ್ರಿ.
ಹೌದಾ?
ಹ್ಮ್ ಅವರು ಕುಂತ ಬೇಸ್ತಾರಂತ, ನಾ ಒಟ್ಟು ನಿತ್ತು ನಾದ್ಬೇಕಂತ.
ನೀ ಏನ್ ಮಾಡವ? ಏಯ್ ಇಲ್ಲಿ ನಿತ್ರ ನಾನಿನ್ನ ನಡ.
ಚಪಾತಿ ಚಪಾತಿ.
ಏಯ್ ಯಾಕೇನಾತ?
ಮಮ್ಮ ಪತ್ತ ತೆಗೆದು ಕೈ ಹಾಕ್ತಾರ ನನಗ.
ಏ ಏನ ಯಾಕಲೇ?
ಬಚ್ಚಾಲ್ಸ ಬಚ್ಚಾಲ್ಸ ಬಚ್ಚಾಲ್ಸ. ಮತ್ತೇನೆಲ್ಲ ತುದ್ದಾಗೈತ್ಲೆ ಅದ ನಿಮ್ ತಂಗಿದು ಎಮ್ಮಿ ಬೋಲಸದ ಒಂದು ಎಲ್ಲ ತುದ್ದಾಗೈತಿ.
ಏನ ಏನ?
ಅದು ನಿಮ್ ತಂಗಿದು ಅಯ್ಯೋ ಇವಂದ ಎಮ್ಮಿ ಬೋಲ್ಸೊಂದು ಏತಲಿತತ್ತ.
ಏರ್ಟೆಲ್.
ಹಾ, ನಿಮ್ ತಂಗಿದು ತೂತ್ ವದ ಐತತ್ತ.
ಹೇ ವಡಾಫೋನ್ ವಡಾಫೋನ್ ಸಿಮ್ ಅದ. ಹ್ಮ್
ಹಾ, ನದ ಬಲಕ ನಂದು ತಾತ ತುಕಮ ನೆತ್ವಲ್ಕ ಬೋಲ್ವಲ್ತು ಮಮ್ಮ.
ಊರಾಗ ಸಿಗ್ನಲ್ ಬರೋ ಸಿಮ್ ಇಟ್ಕೊಂಡ್ ಅಡ್ಯಾಡಿದ್ರೆ ಸಿಗ್ನಲ್ ಬರ್ತದಪ್ಪ.
ಹಾ ಹಾ
ನಿನಗೊಂದು ಜಿಯೋ ಜಿಯೋ ಸಿಮ್ ಕೊಂಡಿಸ್ಕೊಡ್ತೀನಿ,
ಬ್ಯಾದಲ್ ಮಮ್ಮ, ಆ ಸಿಮ್ಕದಕ್ಕೂ ಪಿನ್ನ ಮುದತ್ ನಂದು.
ಹೊಸ ಪಿನ್ ಹಾಕಿಸ್ಕೊಡ್ತೀನಿ,
ಹೊಸ ಪಿನ್ ಹಾಕ್ಸ್ಕೊತೆ ನನಗೆ ಮೊಬೈಲ್ ಯೂಸ್ ಮಾಡಕ್ ಬರೋದಿಲ್ಲ ಮಮ್ಮ.
ಹೊಸ.
ಮೊಬೈಲ್ ಯೂಸ್ ಮಾಡಕ್ ಬರೋದಿಲ್ಲ ನನಗ.
ಏ ಅಲ್ಲಿ ಆಕಿ ಜೋಡೆ ನಾಲ್ಕು ಮಾತು ಪ್ರೀತಿಲೆ ಮಾತಾಡೋದ.
ಆ ಹೆಂಗ ಮಾತೈತಿ ಮಮ್ಮ? ಆಕಿ ನನ್ನ ಕಂದು ಓದ್ ಚೇಲಂಗಿಲ್ಲ, ಬಲೆ ಪಾದು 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 ಬುದಿತಲ್ಲ, ಬಲೆ ಆ ಎಮ್ಮಿ ಬೋರ್ಸಲ್ ಅಂತಕ ಹೊಕ್ಕಲ್ಲ.
ಆಯ್ ಪ್ರೀತಿ ಮಾಡು, ಪ್ರೀತಿ ಮಾಡು, ಪ್ರೀತಿ ಮಾಡಕ್ಕೆ ಜೋಡೆ ನಾಲ್ಕು ಮಾತು ಮಾತಾಡಲೇ.
ನಾಲ್ಕು ಮಾತು ಪಿಲಿತಿಲೆ ಏನ್ ಮಾಡ್ಲಿ ಮಮ್ಮ?
ಲವ್ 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 ಮಾಡಕಿನ ಲವ್.
ನನಗೆ ಅವು ಮೊದಲು ಗೊತ್ತತ್ತೆ, ಇದ್ಯಾವ್ದಿದ್ ಲವ್ವ?
ಏ ಲವ್ ಮಾಡೋದು ಗೊತ್ತಿಲ್ಲ ಅಲ್ಲೇ?
ಇಲ್ಲ.
ಇಷ್ಕ್ ಮೊಹಬ್ಬತ್.
ಈಸಕ ಮಮ್ಮ, ನನಗೆ ಉಸುಕನ್ಯಾಗ ಮೊದಲು ಗೊತ್ತತೆ.
ಗಂಡಸರ ಹೌದಿಲ್ಲ?
ನಿನಗ ತಗದ್ ತೋಲಸ್ತೀನಗಪ್ಪ.
ಏ ಏ ಏ
ಆದಲ್ಕಾದ ಮದ ಆದಲ್ಕಾದ ನಾ ಮೇಲದನು ಪೀಮೆಲ್ದನು ಒತ್ತ ಒಂದೂ ತಿಳಿವಲ್ತಾವನು ಅವನು. ಮಮ್ಮ ಒಂದು ಕೆಲಸ ಮಾಡ್ಲೇನ, ತಿಲಿಪಿಗೆ ನಿದ್ದಿ ಹುಡುಗಿ ಹಾಕಿ ಲವ್ ಮಾಡ್ಲಿ.
ಏ ನಿದ್ದೆ ಗುಳಿಗೆ ಹಾಕಿ ಲವ್ ಮಾಡಕತ್ತಾರ, ನೀ ಮಾಡಕತ್ತೇನ? ಅವ್ರು ಮಾಡತ್ತಾರ, ಇವ್ರು ಮಾಡ್ತಾರ, ಯಾರು ಮಾಡ್ತಾರ ಅಂತ ಗೊತ್ತಾಗುದ?
ಅವಳು ಮದಕತ್ತಲ್ಲ, ಇವ್ಳು ಮದಕತ್ತಲ್ಲ, ಯಾರು ಮದಕತ್ತಲ್ಲ ಗೊತ್ತಾಗೋದ ಬ್ಯಾದಕಿಗೆ ಗೊತ್ತದ. ಆಕೆ ತುಂಬ್ಕೊಂಡತಲು ಬೂತ್ ಹೆಂಗ್ ಬದಿತಲು ಸುಮ್ಮ ನಿದ್ದಿಗಳು ಯಾಕೆ ಲವ್ ಮಾದಿ ಬಾತ್ಲಿ ಬೂಚ್ ಓಪನ್ ಮಾಡಿ. ಓ ಸಾಲಿ ಸಾಲಿ ಎತ್ತ ಅಲ್ಲಿ ನಿಮ್ ತಂಗಿಲ್ಲ, ನಿನಗೂ ತ್ಲಾಸ್ ಆಗುದ.
ಹಾ
ಮತ್ತೆ ಏನ್ಲೇ ಮಾಡ್ಲಿ ಮಮ್ಮ ನಾನು?
ಒಂದ ಐದ್ ಸಾವಿರ ರೂಪಾಯಿ ತಗೋ, ಗೋಕಾಕ್ ಫಾಲ್ಸ್ ಪಿಕ್ನಿಕ್ ಕರ್ಕೊಂಡು ಹೋಗಕ್ಕೆ.
ಹಾ ಏ ಮಮ್ಮ, ಗೋಕಾಕ್ ಹೋಲಕ್ ಐದು ಸಾವಿರ ರೂಪಾಯಿ ಬೇಕು, ಬಲೆ ಒಂದು ನೂರು ರೂಪಾಯಿ ಕುದು ತಾಕ್.
ಏ ನೂರು ರೂಪಾಯಿದಾಗ ಏನ್ ಬರ್ತೈತಿಲೇ?
ನೂರು ರೂಪಾಯಿದಾಗ ಇಲ್ಲಿ ನಾವು ಇದಕ್ಕೆ ನಮ್ಮ ಮಂತುಲ್ದಾಗ ಬೂತ್ ಬಂಗ್ಲೆಗೆ ಹೋಗ್ತೀವು, ಅಲ್ಲೇ ಹೋಗತ್ತೆ ಒಂದು ನೂರು ರೂಪಾಯಿ ಮೂರು ರೂಪಾಯಿ ತರ್ತನ.
ಹಾ ಮೂರ?
ಹಾ, ನಾನು ಅಕ್ಕಿ ಬಾಯಾಗ ಹಾಕಿದೆ, ನಂದು ಬಾಯಾಗ.
ಹಾ ಇನ್ನೊಂದು ಉಳಿತಲ್ಲ.
ಓ ಅದನ್ನ ಇತ್ಲ ಬೋಲ್ಸೈತೈತಿ, ಅದನ್ನ ತಂದು ನೀನು ಕಲಿ ಸೊಂದ್ಯಾಗ ತುದುಕ್ತನ.
ಶಬಾಷ್ ಧರ್ಮಣ್ಣ, ಶಬಾಷ್. ಆವತ್ತು ನನ್ನ ಮನೆ ಅಂಗಳಕ್ಕೆ ಬಂದಾಗ ನಿನ್ನ ಮರ್ಯಾದೆ ಕಳೆದೆ ಅನ್ನೋ ಒಂದೇ ಒಂದು ಕಾರಣ ಮುಂದಿಟ್ಕೊಂಡು ಈ ದಿವಸ ನಿನ್ನ ತಮ್ಮನ್ನ ನನ್ನ ತಂಗಿ ಮೇಲೆ ಎತ್ತು ಕಟ್ಟಿದೆಯಲ್ಲ, ಶಬಾಷ್! ಇದ್ದು ವೈರತ್ವ ಅಂದ್ರ. ಏ ಧರ್ಮ, ಯಾವಾಗ ನಿನ್ನ ಮನೆ ಗಂಡಿನ ಕಣ್ಣು ನನ್ನ ಮನೆ ಹೆಣ್ಣಿನ ಮೇಲೆ ಬಿತ್ತು, ಆವಾಗ್ಲೇ ಈ ಶ್ರೀಕಾಂತ್ ಗೌಡನ ಕಣ್ಣು ನಿನ್ನ ಮನೆ ಹೆಣ್ಣಿನ ಮೇಲೆ ಬಿತ್ತು ಅಂತ ಅರ್ಥ. ಸತಿ ಶಿರೋಮಣೆ ಸಾವಿತ್ರ, ನಿನ್ನ ಮದನ ಮಂದಿರದ ಕದವನ್ನು ತೆಗೆದು ಹದವಾದ ಹರೆಯದಲ್ಲಿ ಚಿನ್ಕುಳಿ ಆಟ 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 ಆಡ್ತೀನಿ. ಈ ಶ್ರೀಕಾಂತ್ ಗೌಡನ ಗಂಡಸ್ತನ ಅಂದ್ರೆ ಹೆಂಗೈತೆ ಅಂತ ಮುಟ್ಟಿ ಮುಟ್ಟಿ ನೋಡ್ಕೋಬೇಕು, ಹಾಗೆ ಇಟ್ಕೊಡ್ತೀನಿ. ಯಾಕಾದ್ರೂ ಈ ಶ್ರೀಕಾಂತ್ ಗೌಡನ ಎದುರು ಹಾಕೊಂಡೆ, ಯಾಕಾದ್ರೂ ಇವನನ್ನ ಕೆಣಕದೆ ಅಂತ ಪ್ರತಿದಿನ ಪ್ರತಿ ಕ್ಷಣ ಕಣ್ಣೀರಲ್ಲೋ ರಕ್ತ ಕಣ್ಣೀರ್ ಹಾಕ್ಬೇಕು. ಹಾಗೆ ಕಾಟ ಕೊಡ್ಲಿಲ್ಲ, ನನ್ನ ಹೆಸರು ಶ್ರೀಕಾಂತ್ ಗೌಡನ ಅಲ್ಲ. ಏ ಧರ್ಮ, ಈ ಶ್ರೀಕಾಂತ್ ಗೌಡ ಅನ್ನೋ ಸಿಂಹ ಸುಮ್ನೆ ಗುಹೆಯಲ್ಲಿ ಮಲಗಿದೆ ಅಂದ್ರೆ ಬೇಟೆಯಾಡ್ದನ್ನ ಮರ್ತಿಲ್ಲ, ಇದಕ್ಕೆ ಹಸಿವಾಗಿಲ್ಲ ಅಂತ ಅರ್ಥ. ಒಮ್ಮೆ ಹಸಿವಾಗಿ ಪಂಜಾಬಿಸಿದ್ರ ಬ್ಯಾಟ್ ಯಾವ್ದ ಇರ್ಲಿ ಎಡಕ್ ಮುರ್ಕೊಂಡು ಪಾದದಡಿ ಬೀಳಲೇಬೇಕು. ಅದು ಈ ಶ್ರೀಕಾಂತ್ ಗೌಡ. ಏ ಸಾವಿತ್ರಿ, ಬರ್ತಾ ಇದ್ದಾನೆ ನಿನ್ನ ಮದನ, ಸಿದ್ಧ ಮಾಡಿಟ್ಟುಕೋ ನಿನ್ನ ಮಂಚನ.